ಆಂಜನೇಯ ಸ್ವಾಮಿಯ ಈ 3 ಮಂತ್ರ ಪಠಿಸಿದರೆ ಜೀವನದಲ್ಲಿ ಸಮಸ್ಯೆಗಳೇ ಇರುವುದಿಲ್ಲ. ಮಂಗಳವಾರ ಮತ್ತು ಶನಿವಾರದ ದಿನವನ್ನು ಬಜರಂಗಬಲಿಯಾದ ಆಂಜನೇಯ ಸ್ವಾಮಿಯ ದಿನವೆಂದು ಪರಿಗಣಿಸಲಾಗಿದೆ. ಬಜರಂಗಬಲಿಯು ಅತ್ಯಂತ ಶಕ್ತಿಶಾಲಿ ಮತ್ತು ಅವನನ್ನು ಪೂಜಿಸುವುದರಿಂದ ವ್ಯಕ್ತಿಯು ಬಹಳ ಆಹ್ಲಾದಕರ ಫಲಿತಾಂಶಗಳನ್ನು ಪಡೆಯುತ್ತಾನೆ. ಅಡೆತಡೆಗಳು ಏನೇ ಇರಲಿ, ಬಜರಂಗಬಲಿ ಅದನ್ನು ತೆಗೆದುಹಾಕುತ್ತಾನೆ ಎಂಬುದು ನಂಬಿಕೆ. ಆಂಜನೇಯ ಸ್ವಾಮಿಯ ಈ ಒಂದು ಮಂತ್ರಕ್ಕೆ ನಮ್ಮ ಜೀವನದಲ್ಲಿ ತೊಂದರೆಗಳನ್ನು ತೊಡೆದು ಹಾಕುವ ಶಕ್ತಿ ಇದೆ. ಈ ದಿನ ಅಂದರೆ ಮಂಗಳವಾರದಂದು ಮತ್ತು ಶನಿವಾರದಂದು ಆಂಜನೇಯ ಸ್ವಾಮಿಯ ಈ ಮಂತ್ರವನ್ನು ಪಠಿಸಬೇಕು ಅಥವಾ ಧ್ಯಾನಿಸಬೇಕು. ಮಾನವ ಜೀವನದಲ್ಲಿ ಹಲವಾರು ಸಮಸ್ಯೆಗಳಿರುವುದು ಸಾಮಾನ್ಯ. ಕೆಲವು ಸಮಸ್ಯೆಗಳಿಗೆ ಯಾರಿಂದಲೂ ಪರಿಹಾರವನ್ನು ನೀಡಲು ಸಾಧ್ಯವಾಗುವುದಿಲ್ಲ. ಆದರೆ ಬಜರಂಗಬಲಿ ತನ್ನ ಭಕ್ತರನ್ನು ಎಂದಿಗೂ ನಿರಾಶೆಗೊಳಿಸುವುದಿಲ್ಲ ಮತ್ತು ಬಜರಂಗಬಲಿಯನ್ನು ನಂಬುವವನು ಎಂದಿಗೂ ನಿರಾಶೆಯನ್ನು ಎದುರಿಸುವುದಿಲ್ಲ. ಇಲ್ಲಿ ನಾವು ನಿಮಗೆ 3 ಮಂತ್ರಗಳನ್ನು ಹೇಳುತ್ತಿದ್ದೇವೆ. ನೀವು ಈ ಮಂತ್ರಗಳನ್ನು ಆಂಜನೇಯ ಸ್ವಾಮಿಯನ್ನು ಪೂಜಿಸುವಾಗ ಪಠಿಸಿದರೆ ತುಂಬ ಉತ್ತಮವಾದ ಫಲಿತಾಂಶವನ್ನು ಪಡೆದುಕೊಳ್ಳುತ್ತೀರಿ. ಆಂಜನೇಯ ಸ್ವಾಮಿ ಮಂತ್ರಗಳು. ಮೊದಲನೆಯ ಮಂತ್ರ ಓಂ ಹನುಮನ್ನಂಜನಿ ಸುನೋ ವಾಯುಪುತ್ರ ಮಹಾಬಲಂ. ಎರಡನೇ ಮಂತ್ರ ಅಕಸ್ಮಾದಾಗ ತೋತ್ವಾಂತ ನಾಶಯೇಶೋ ನಮೋಸ್ತುತೆ. ಮೂರನೇ ಮಂತ್ರ ಓಂ ಹಂ ಹನುಮಂತೆ ರುದ್ರಾತ್ಮಕಾಯ ಹಂ ಪಟ್. ನೀವು ಮಂಗಳವಾರ ಮತ್ತು ಶನಿವಾರದಂದು ಈ ಮಂತ್ರವನ್ನು ಪಠಿಸುವುದು ಅತ್ಯಂತ ಪ್ರಯೋಜನಕಾರಿಯಾಗಿರುತ್ತದೆ. ಈ ಮಂತ್ರವನ್ನು 1100 ಬಾರಿ ಪಠಿಸುವುದು ಮಂಗಳಕರವೆಂದು ಪರಿಗಣಿಸಲಾಗಿದೆ. ಬೆಳಗ್ಗೆ 4ರಿಂದ 6 ಗಂಟೆಯೊಳಗೆ ಸ್ನಾನ ಮಾಡಿದ ನಂತರ ಈ ಮಂತ್ರವನ್ನು ಜಪಿಸಬೇಕು. ನೀವು ಯಾವುದೇ ಹನುಮಾನ್ ದೇವಸ್ಥಾನದಲ್ಲಿ ಕುಳಿತು ಈ ಮಂತ್ರವನ್ನು ಪಠಿಸುವುದು ಕೂಡ ನಿಮಗೆ ಆಹ್ಲಾದಕರ ಫಲಿತಾಂಶಗಳು ದೊರೆಯುತ್ತದೆ ಮತ್ತು ವ್ಯಕ್ತಿಯ ಜೀವನದಲ್ಲಿ ಎಲ್ಲ ರೀತಿಯ ಅಡೆತಡೆಗಳು ದೂರಾಗುತ್ತದೆ. ಇದಲ್ಲದೆ ನೀವು ಈ ಎರಡೂ ದಿನಗಳಲ್ಲಿ ಹನುಮಾನ್ ಚಾಲೀಸವನ್ನು 7 ಬಾರಿ ಓದಿದರೆ ಇನ್ನೂ ಬಹಳಷ್ಟು ಪ್ರಯೋಜನಗಳನ್ನು ನೀಡುತ್ತದೆ. ಮಂಗಳವಾರ ದಾನ ಮಾಡುವುದರ ಪ್ರಯೋಜನಗಳು. ಮಂಗಳವಾರದಂದು ನೀವು ಕೆಲವು ವಸ್ತುಗಳನ್ನು ದಾನ ಮಾಡಿದರೆ ಆಂಜನೇಯ ಸ್ವಾಮಿಯು ನಿಮ್ಮ ಮೇಲೆ ಸಂತೋಷ ಪಡುತ್ತಾನೆ ಮತ್ತು ಅವನ ವಿಶೇಷ ಆಶೀರ್ವಾದವನ್ನು ನಿಮಗೆ ನೀಡುತ್ತಾನೆ ಎಂದು ಹೇಳಲಾಗುತ್ತದೆ. ಈ ದಿನ ನೀವು ಕೆಂಪು ಬಣ್ಣಕ್ಕೆ ಸಂಬಂಧಿಸಿದ ವಸ್ತುಗಳನ್ನು ದಾನ ಮಾಡಬಹುದು. ಇದಲ್ಲದೆ ನೀವು ಈ ದಿನ ಲಡ್ಡುಗಳನ್ನು ಸಹ ದಾನ ಮಾಡಬಹುದು. ಇದಲ್ಲದೆ ಈ ದಿನ ಬೆಲ್ಲ ಮತ್ತು ತೆಂಗಿನಕಾಯಿಯನ್ನು ದಾನ ಮಾಡಬಹುದು. ಇದು ನಿಮಗೆ ಬಹಳಷ್ಟು ಪ್ರಯೋಜನವನ್ನು ನೀಡುತ್ತದೆ. ಯಾವ ವ್ಯಕ್ತಿಯು ತನ್ನ ಜೀವನದಲ್ಲಿ ಸಮಸ್ಯೆಗಳಿಂದ ಬೇಸತ್ತು ಹೋಗಿರುತ್ತಾನೋ ಅವನು ಈ ಮೇಲಿನ 3 ಆಂಜನೇಯ ಸ್ವಾಮಿಯ ಮಂತ್ರಗಳನ್ನು ಪಠಿಸಬೇಕು. ಈ 3 ಮಂತ್ರಗಳ ಪಠಣವು ವ್ಯಕ್ತಿಯ ಜೀವನದಲ್ಲಿ ಸಾಕಷ್ಟು ಉತ್ತಮ ಬದಲಾವಣೆಗಳನ್ನು ತರುತ್ತದೆ.
ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ.